7ನೇ ಹಾಗೂ ಕೊನೆಯ ಹಂತದ ಲೋಕಸಭಾ ಚುನಾವಣೆಯ ಮತದಾನ ಮುಕ್ತಾಯವಾಗಿದೆ. ಎಲ್ಲರ ಕಣ್ಣು ಇದೀಗ ಜೂನ್ 4ರಂದು ಫಲಿತಾಂಶ ಪ್ರಕಟವಾಗುವ ಮೇಲೆ ನೆಟ್ಟಿದೆ. ಆದರೆ ಅದಕ್ಕಿನ್ನೂ ಕೆಲ ದಿನಗಳು ಬಾಕಿ ಇದ್ದು, ಮತ ಎಣಿಕೆ ಎಂದು ಏನಾಗಲಿದೆ ಎಂಬುದರ ಸ್ಥೂಲ ಚಿತ್ರಣವನ್ನ ಚುನಾವಣೋತ್ತರ ಸಮೀಕ್ಷೆಗಳು ನೀಡ್ತಾ ಇದ್ದಾವೆ. ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವದ ದೇಶವಾದ ಭಾರತದಲ್ಲಿ ಲೋಕಸಭೆಯ ಚುನಾವಣೆಯ ಅಂತಿಮ ಹಂತದ ಮತದಾನ ಮುಕ್ತಾಯವಾಗಿದೆ. ಬಹುತೇಕ ಎಲ್ಲಾ ಸಮೀಕ್ಷೆಗಳು ಎನ್ಡಿಎಗೆ ಬಹುಮತವನ್ನ ಕೊಟ್ಟಿವೆ.
ಒಬ್ರು ತಾಯಿಂದ್ರಿಗೆ, ಅಕ್ಕಂದ್ರಿಗೆ.
एक मैस।
ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಲೋಕಸಭೆ ಚುನಾವಣೆಯ 7 ಹಂತದ ಮತದಾನ ಪ್ರಕ್ರಿಯೆ ಇವತ್ತು ಮುಕ್ತಾಯವಾಗಿದ್ದು, ಇದೀಗ ಚುನಾವಣೋತ್ತರ ಸಮೀಕ್ಷೆ ಕೂಡ ಬಹಿರಂಗಗೊಂಡಿದೆ. ಹಾಗಾದ್ರೆ ಚುನಾವಣೋತ್ತರ ಸಮೀಕ್ಷೆ ಏನ್ ಹೇಳ್ತಾ ಇದೆ, ಯಾವುದಕ್ಕೆ ಬಹುಮತವನ್ನು ಸೂಚಿಸ್ತಾ ಇದೆ?
ನಯನ, 7ನೇ ಹಂತದ ಲೋಕಸಭೆ ಚುನಾವಣೆಯ ಮತದಾನ ಪೂರ್ಣ ಆಗಿದೆ. ಹಾಗಾಗಿ ಇಡೀ ದೇಶದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ 544 ಕ್ಷೇತ್ರಗಳಲ್ಲೂ ಸಹ ಚುನಾವಣೆ ಪ್ರಕ್ರಿಯೆ ಮುಗಿದಿದೆ ಅಂತಾನೆ ಈಗ ಎಲ್ಲರ ಕಣ್ಣು ಈಗ ಮತದಾನದ ಮತ ಎಣಿಕೆಯ ದಿನದತ್ತ, 4ನೇ ತಾರೀಕು ಏನು ಇಡೀ ದೇಶಾದ್ಯಂತ ಮತ ಎಣಿಕೆ ನಡೆಯುತ್ತೆ, ಆ ಮತ ಎಣಿಕೆ ದಿನದತ್ತ ಈಗ ಎಲ್ಲರ ಕಣ್ಣು ಇದೆ. ಹಾಗಾಗಿ ಈಗ ಚುನಾವಣೋತ್ತರ ಸಮೀಕ್ಷೆಗಳು, ಹಲವು ಏಜೆನ್ಸಿಗಳು ಈ ಚುನಾವಣೋತ್ತರ ಸಮೀಕ್ಷೆಯನ್ನ ಮಾಡಿದ್ದು, ಈ ಕೊನೆಯ ದಿನದ ಮತದಾನ ಮುಗಿದ ನಂತರ ಸಂಜೆ 6 ಗಂಟೆಗೆ ಚುನಾವಣೋತ್ತರ ಸಮೀಕ್ಷೆಗಳು ಈಗ ಹೊರಬಿದ್ದಿವೆ. ಹಾಗಾಗಿ ಎಲ್ಲಾ ಚುನಾವಣೋತ್ತರ ಸಮೀಕ್ಷೆಗಳು ಸರಿಸುಮಾರು ಒಂದು 7-8 ಸಂಸ್ಥೆಗಳು ಚುನಾವಣೋತ್ತರ ಸಮೀಕ್ಷೆಯನ್ನ ಮಾಡಿದವೆ. ಮಾಧ್ಯಮ ಸಂಸ್ಥೆಗಳು ಹೊರಗಿನ ಏಜೆನ್ಸಿಗಳ ಜೊತೆಗೆ ಸೇರಿ ಜಂಟಿಯಾಗಿ ಸಮೀಕ್ಷೆಯನ್ನ ಮಾಡಿದವೆ. ಹಾಗಾಗಿ ಈ ನಿಟ್ಟಿನಲ್ಲಿ ಎಲ್ಲಾ ಸಮೀಕ್ಷೆಗಳು ಹೊರಬಿದ್ದಿದ್ದು, ಒಟ್ಟಾರೆ ಇಡೀ ದೇಶದಲ್ಲಿ ಮತ್ತೊಮ್ಮೆ NDA ಅಧಿಕಾರಕ್ಕೆ ಬರುತ್ತೆ ಅನ್ನುವಂತ ಸೂಚನೆಯನ್ನ ಈ ಎಲ್ಲಾ ಚುನಾವಣೋತ್ತರ ಸಮೀಕ್ಷೆಗಳು ಕೊಡ್ತಾ ಇದೆ. ಸರಿಸುಮಾರು ಏನು ಆದ್ರೆ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ರು, ಪ್ರಧಾನಿ ನರೇಂದ್ರ ಮೋದಿ ಅವರು ಅಬ್ ಕಿ ಬಾರ್ 400 ಪಾರ್ ಅಂತ ಹೇಳಿ, ಆದ್ರೆ 400 ದಾಟೋದಿಲ್ಲ ಹಂಗಂತ ಹೇಳಿ ಬಹುಮತಕ್ಕೆ ಕೊರತೆ ಆಗದಂತೆ ಅವರಿಗೆ ಲೋಕಸಭಾ ಸ್ಥಾನಗಳು ಸಿಗುತ್ತೆ ಅನ್ನುವಂತ ಒಂದು ಸಮೀಕ್ಷೆಯನ್ನ ಎಲ್ಲಾ ಸಂಸ್ಥೆಗಳು ಹೇಳ್ತಾ ಇದೆ. ಪ್ರತಿಯೊಂದು ಸಂಸ್ಥೆಗಳು ಸಹ 300ಕ್ಕಿಂತ ಹೆಚ್ಚು ಲೋಕಸಭಾ ಸ್ಥಾನಗಳನ್ನ ಈ ಬಾರಿ NDA ಗೆಲ್ಲುತ್ತೆ ಅನ್ನುವಂತ ಸಮೀಕ್ಷೆಗಳನ್ನ ಹೇಳ್ತಾ ಇದೆ. ಈಗ ಒಬ್ಬ ಕರ್ನಾಟಕದಲ್ಲಿಯೂ ಸಹ ಬಿಜೆಪಿ ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ಲುತ್ತೆ ಅನ್ನುವಂತ ಸಮೀಕ್ಷೆ ಹೇಳ್ತಾ ಇದೆ. ಈ ಒಟ್ಟಾರೆ ಕರ್ನಾಟಕದಲ್ಲಿ 28 ಸ್ಥಾನಗಳಿದೆ. 28 ಸ್ಥಾನಗಳಲ್ಲಿ ಸರಿಸುಮಾರು 15ಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಬಿಜೆಪಿ ಗೆಲ್ಲುತ್ತೆ ಮತ್ತು ಕಾಂಗ್ರೆಸ್ 6ರಿಂದ 8 ಸ್ಥಾನ ಗೆಲ್ಬಹುದು ಅಂತ ಹಲವು ಸಮೀಕ್ಷೆಗಳು ಹೇಳ್ತಾ ಇದ್ರೆ, JDS 3 ಸ್ಥಾನಗಳನ್ನು ಸಹ ಗೆಲ್ಲುತ್ತೆ ಅನ್ನುವಂತ ಕೆಲವು ಸಮೀಕ್ಷೆಗಳು ಹೇಳ್ತಾ ಇದ್ರೆ, ಇನ್ನು ಕೆಲವು 2 ಸ್ಥಾನ ಗೆಲ್ಬಹುದು ಅಂತ ಹೇಳ್ತಾ ಇದ್ದಾವೆ. ಇನ್ನು ಕೆಲವು ಒಂದು ಸಮೀಕ್ಷೆಗಳು ಒಂದು ಸ್ಥಾನವೂ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾವೆ. ಈಗ ಇಡೀ ದೇಶದಲ್ಲಿ ನೋಡ್ತಾ ಹೋದ್ರೆ ನ್ಯೂಸ್ ನೇಷನ್ ಸಂಸ್ಥೆ NDAಗೆ ಸರಿಸುಮಾರು 353 ಸ್ಥಾನಗಳನ್ನ ಕೊಟ್ಟಿದೆ. ಇಂಡಿಯಾ ಟುಡೇ ಕರ್ನಾಟಕದಲ್ಲಿ NDA 23ರಿಂದ 25 ಗೆಲ್ಬಹುದು ಅಂತ ಹೇಳಿದ್ರೆ, ಇಂಡಿಯಾ ಮೈತ್ರಿಕೂಟ 3ರಿಂದ 5 ಸ್ಥಾನವನ್ನ ಗೆಲ್ಬಹುದು ಅಂತ. ಇಂಡಿಯಾ ಮೈತ್ರಿಕೂಟ ಅಂದ್ರೆ ಕರ್ನಾಟಕದಲ್ಲಿರೋದು ಕಾಂಗ್ರೆಸ್ ಮಾತ್ರ. ಇದು ಇಂಡಿಯಾ ಟುಡೇ ಹೇಳ್ತಾ ಇರೋದು. ಇನ್ನು ಟುಡೇಸ್ ಚಾಣಕ್ಯ ದೆಹಲಿಯಲ್ಲಿ ಬಿಜೆಪಿ 6 ಮತ್ತೆ ಕಾಂಗ್ರೆಸ್ 1 ಸ್ಥಾನ. ಅಲ್ಲಿ ಆಕ್ಚುಲಿ ಆಮ್ ಆದ್ಮಿ ಪಾರ್ಟಿಯ ಪ್ರಾಬಲ್ಯ ಇರತಕ್ಕಂತ ಜಾಗ ಅದು. ಮತ್ತು ಗುಜರಾತ್ ನಲ್ಲಿ 26 ಏನ್ ಲೋಕಸಭಾ ಸ್ಥಾನಗಳಿದಾವೆ, 26 ಸ್ಥಾನಗಳು ಸಹ ಮತ್ತೊಮ್ಮೆ ಸತತವಾಗಿ 3ನೇ ಬಾರಿ 26 ಸ್ಥಾನಗಳು ಸಹ ಬಿಜೆಪಿಗೆ ಬರ್ಬೋದು ಅನ್ನುವಂತ ಒಂದು ಸಮೀಕ್ಷೆ ಹೇಳ್ತಾ ಇದೆ. ಈಗ ಜನ್ ಕಿ ಬಾತ್ ಲೋಕಸಭೆ ಚುನಾವಣೆಯಲ್ಲಿ NDA 377 ಪಡಿಬೋದು ಅಂತ ಹೇಳ್ತಾ ಇದೆ, 377 ಸ್ಥಾನಗಳು. ಇನ್ನ ಇಂಡಿಯಾ ನ್ಯೂಸ್ ಹೇಳ್ತಾ ಇರೋದು NDA 371, India 125 ಮತ್ತೆ ಇತರೆ 47 ಪಡಿಬೋದು ಅಂತ. ಇಲ್ಲೂ ಸಹ ಬಹುಮತ 200 ಏನು ಮ್ಯಾಜಿಕ್ ನಂಬರ್ ಇದೆ 272, ಅದನ್ನ ಮೀರುತ್ತೆ ಅಂತ ಎಲ್ಲಾ ಸಮೀಕ್ಷೆಗಳು ಹೇಳ್ತಾ ಇದೆ. ಇನ್ನು ಲೋಕ್ಪಾಲ್ 320ರಿಂದ 335 NDA ಪಡಿಬೋದು ಅಂದ್ರೆ ಇಂಡಿಯಾ ಮೈತ್ರಿಕೂಟ 150ರಿಂದ 165 ಪಡಿಬೋದು ಅಂತ ಹೇಳ್ತಾ ಇದೆ. ಇತರೆ 40ರಿಂದ 55 ಬರ್ಬೋದು ಅಂತ ಹೇಳಿ ಲೋಕ್ಪಾಲ್ ಈ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಪಿ ಮಾರ್ಕ್ ಸಮೀಕ್ಷೆ ಸಹ ಇಂಡಿಯಾ ಮೈತ್ರಿಕೂಟಕ್ಕೆ ಬಹುಮತ ಕೊಡ್ತಾ ಇದೆ, 159 ಸ್ಥಾನ ಗೆಲ್ಲುತ್ತೆ ಅಂತ ಹೇಳಿ, ಇಂಡಿಯಾ 154 ಪಡಿಬೋದು, ಇತರೆ 30 ಸ್ಥಾನಗಳ ಬರ್ಬೋದು ಅಂತ ಹೇಳಿ ಪಿ ಮಾರ್ಕ್ ನ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಮ್ಯಾಟ್ರಿಜ್ ಸಮೀಕ್ಷೆ ಈ ಬಾರಿ ಎಕ್ಸಿಟ್ ಪೋಲ್ ನಲ್ಲಿ NDA ಮೈತ್ರಿಕೂಟಕ್ಕೆ 353ರಿಂದ 368 ಕೊಟ್ಟಿದೆ, ಇಂಡಿಯಾ ಮೈತ್ರಿಕೂಟಕ್ಕೆ 118ರಿಂದ 133 ಸ್ಥಾನ ಕೊಡ್ತಾ ಇದೆ, ಇತರೆ ಸ್ಥಾನಗಳು 43ರಿಂದ 48 ಬರ್ಬೋದು ಅಂತ ಹೇಳಿ ಮ್ಯಾಟ್ರಿಜ್ ಈ ಸಮೀಕ್ಷೆ ಹೇಳ್ತಾ ಇದೆ.
ಆ
ಇನ್ನ ನ್ಯೂಸ್ ನೇಷನ್ ಇವರು ಮಾಡಿರ್ತಕ್ಕಂಥ ಸಮೀಕ್ಷೆಯಲ್ಲಿ NDAಗೆ 348ರಿಂದ 378, ಇಂಡಿಯಾಕ್ಕೆ 153ರಿಂದ 169 ಮತ್ತು ಇತರೆಯವರು 20ರಿಂದ 23 ಬರಬಹುದು ಅಂತ ನ್ಯೂಸ್ ನೇಷನ್ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಜನ್ ಕಿ ಬಾತ್ ಸಮೀಕ್ಷೆ NDAಗೆ 377 ಸ್ಥಾನ ನಿರೀಕ್ಷೆ ಮಾಡಿದೆ, ಇಂಡಿಯಾಕ್ಕೆ 151 ಸ್ಥಾನ ನಿರೀಕ್ಷೆ ಮಾಡಿದೆ, ಇತರೆ 15 ಸ್ಥಾನಗಳನ್ನ ಗೆಲ್ಬಹುದು ಅಂತ ಹೇಳಿ ಜನ್ ಕಿ ಬಾತ್ ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಹೇಳ್ತಾ ಇದೆ. ಇನ್ನ ಇಂಡಿಯಾ ನ್ಯೂಸ್ ಇವರು ಹೇಳ್ತಾ ಇರೋದು 371 ಸ್ಥಾನವನ್ನ NDA ಗೆಲ್ಲುತ್ತೆ ಅಂತ, ಇನ್ನು ಇಂಡಿಯಾ 125 ಗೆಲ್ಲುತ್ತೆ ಅಂತ, ಇತರೆ 47 ಸ್ಥಾನಗಳನ್ನ ಪಡಿಬೋದು ಅಂತ ಹೇಳಿ ಇಂಡಿಯಾ ನ್ಯೂಸ್ ಹೇಳ್ತಾ ಇದೆ. ಇನ್ನ ಲೋಕ್ಪೋಲ್ ಅದು ಸಹ NDA ಮೈತ್ರಿಕೂಟ 325ರಿಂದ 335, ಇಂಡಿಯಾ 150ರಿಂದ 165, ಇತರೆ 48ರಿಂದ 55 ಸ್ಥಾನಗಳನ್ನ ಪಡಿಬಹುದು ಅಂತ ಹೇಳಿ ಲೋಕ್ಪೋಲ್ ಮಾಡಿರ್ತಕ್ಕಂಥ ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಗೊತ್ತಾಗ್ತಾ ಇದೆ. ನ್ಯೂಸ್ ಹೀಗೆ ಎಲ್ಲಾ ಸಂಸ್ಥೆಗಳು ಸಹ ಪಿ ಮಾರ್ಕ್ ಆಗಿರ್ಬೋದು, ಲೋಕ್ಪೋಲ್ ಆಗಿರ್ಬೋದು, ಇಂಡಿಯಾ ಆಗಿರ್ಬೋದು, ಎಲ್ಲವೂ ಸಹ ತಮ್ಮ ಚುನಾವಣೋತ್ತರ ಸಮೀಕ್ಷೆಯನ್ನ ಈಗ ಹೊರಬಿಟ್ಟಿವೆ. ಎಲ್ಲವೂ ಸಹ NDA ಮೈತ್ರಿಕೂಟ 300ಕ್ಕಿಂತ ಹೆಚ್ಚು ಸ್ಥಾನವನ್ನು ಪಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವು ಸಮೀಕ್ಷೆಗಳು 350ಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಈ ಬಾರಿ NDA ಮೈತ್ರಿಕೂಟ ಪಡಿಬೋದು ಅಂತ ಹೇಳಿ ಸೂಚನೆಯನ್ನ ಕೊಡ್ತಾ ಇದೆ. ಇನ್ನು ಇಂಡಿಯಾ ಮೈತ್ರಿಕೂಟ 120ರಿಂದ 150ರ ಆಸುಪಾಸಿನಲ್ಲಿ ತನ್ನ ಸ್ಥಾನಗಳನ್ನ ಪಡಿಬಹುದು ಅಂತ ಹೇಳಿ ಈ ಮೈತ್ರಿಕೂಟದ ಈ ಒಟ್ಟು ಸಮೀಕ್ಷೆಗಳು ಹೇಳ್ತಾ ಇದೆ. ಹಾಗಾಗಿ ಈಗ ಏನು ಸಮಾಧಾನ ಈ ಚುನಾವಣೋತ್ತರ ಸಮೀಕ್ಷೆಯಂತೆಯೇ ಏನು ಇಂಡಿಯಾ ಮೈತ್ರಿಕೂಟಕ್ಕೆ ಸಮಾಧಾನ ಅಂತಂದ್ರೆ ಈ ಹಿಂದೆ ಪಡೆದಂತ ಸ್ಥಾನಗಳಿಂದ ಹೆಚ್ಚು ಸ್ಥಾನವನ್ನ ಪಡೆಯುತ್ತೆ ಅಂತಕ್ಕಂತ ಒಂದು ಸಮಾಧಾನ ಇರ್ಬೋದು. ಆದ್ರೆ ಈ ಬಾರಿ ವಿಶೇಷ ಅಂತಂದ್ರೆ ಕೇರಳದಲ್ಲಿ ಬಿಜೆಪಿ ಇದುವರೆಗೂ ಗೆಲ್ಲಕ್ಕೆ ಸಾಧ್ಯ ಆಗಿದ್ದಿಲ್ಲ. ಆದ್ರೆ ಈ ಬಾರಿ ಕೇರಳದಲ್ಲಿ 1ರಿಂದ 3 ಸ್ಥಾನಗಳನ್ನ NDA ಮೈತ್ರಿಕೂಟ ಗೆಲ್ಲಬಹುದು ಅಂತಕ್ಕಂತ ಸೂಚನೆಯನ್ನ ಈ ಸಮೀಕ್ಷೆ ಕೊಡ್ತಾ ಇದೆ. ತಮಿಳುನಾಡಲ್ಲೂ ಸಹ ಒಂದು 3ರಿಂದ 5 ಸ್ಥಾನಗಳನ್ನ ಬಿಜೆಪಿ ಗೆಲ್ಬಹುದು ಅಂತ ಹೇಳಿ ಹೇಳ್ತಾ ಇದೆ. ಹಾಗಾಗಿ ಈ ಎಲ್ಲಿ ಸ್ಥಾನಗಳನ್ನ ಪಡೆದೇ ಇದ್ದಿಲ್ವೋ ಇದುವರೆಗೂ ಅಂತ ಕ್ಷೇತ್ರಗಳಲ್ಲಿ ಬಿಜೆಪಿ ಈ ಬಾರಿ ಗೆಲ್ಲಬಹುದು ಅಂತೇಳಿ. ಇನ್ನು ಕೆಲವು ಸಮೀಕ್ಷೆಗಳು ಕೇರಳದಲ್ಲಿ ಕಾಂಗ್ರೆಸ್ ಒಂದು ಸ್ಥಾನವನ್ನು ಗೆಲ್ಲೋದಿಲ್ಲ ಅಂತಕ್ಕಂಥ ಸಮೀಕ್ಷೆ ಹೇಳ್ತಾ ಇದೆ. ಅಂದ್ರೆ ಅಲ್ಲಿ ರಾಹುಲ್ ಗಾಂಧಿ ಅವರು ವಯನಾಡಿನ ಸ್ಪರ್ಧೆ ಮಾಡಿದ್ರು, ಅವರು ಗೆಲ್ಲೋದಿಲ್ವಾ ಅಂತಕ್ಕಂಥ ಒಂದು ಪ್ರಶ್ನಾರ್ಥಕ ಚಿಹ್ನೆ ಮೂಡ್ತಾ ಇದೆ. ಹಾಗಾಗಿ ತಮಿಳುನಾಡಲ್ಲಿ NDA ಮೈತ್ರಿಕೂಟ 1ರಿಂದ 3 ಸ್ಥಾನ ಪಡಿಬಹುದು ಅಂತ ಇಂಡಿಯಾ ಟುಡೇ ಹೇಳಿದ್ರೆ, ಇಂಡಿಯಾ ಮೈತ್ರಿಕೂಟ 26ರಿಂದ 30 ಸ್ಥಾನ ಪಡಿಬಹುದು ಅಂತ ಹೇಳ್ತಾ ಇದೆ. ಹಾಗಾಗಿ ಇಂಡಿಯಾ ಟಿವಿ ಸಹ ಬಿಜೆಪಿ 5ರಿಂದ 7 ಸ್ಥಾನವನ್ನು ತಮಿಳುನಾಡಲ್ಲಿ ಪಡಿಬಹುದು ಅಂತ ಹೇಳ್ತಾ ಇದೆ. ಹಾಗಾಗಿ ಪೋಲ್ ಸ್ಟಾರ್ಟ್ ಬಿಜೆಪಿ 20, ಕರ್ನಾಟಕದಲ್ಲಿ ಮಾತ್ರ ಒಂದು ಬಿಜೆಪಿ ಮತ್ತೆ ಕಾಂಗ್ರೆಸ್ ನಡುವೆ ತೀವ್ರ ಹಣಾಹಣಿ ನಡೆದಿತ್ತು. ಯಾಕಂದ್ರೆ ಕರ್ನಾಟಕದಲ್ಲಿ ಕಳೆದ ವರ್ಷ ತಾನೇ ನಡೆದಂತ ವಿಧಾನಸಭೆ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಕರ್ನಾಟಕದಲ್ಲಿ ಬಿಜೆಪಿ ಕಾಂಗ್ರೆಸ್ ಗೆದ್ದಿತ್ತು. 135 ಸ್ಥಾನಗಳನ್ನ ಗೆದ್ದು ಪಕ್ಷೇತರರ 3 ಬೆಂಬಲ ಪಡೆದು ಒಂದು 138 ಬೃಹತ್ ಬೆಂಬಲ ಕರ್ನಾಟಕ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಸಿಗಿದೆ. ಹಾಗಾಗಿ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನ ಗೆಲ್ಬಹುದು ಅಂತ ಹೇಳಿ ಕಾಂಗ್ರೆಸ್ ನಿರೀಕ್ಷೆ ಮಾಡುತ್ತೆ. ಈ ಹಿಂದೆ ನಡೆದಂತ ಚುನಾವಣೆಯಲ್ಲಿ 2019ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಒಂದು ಸ್ಥಾನ ಮಾತ್ರ ಪಡೆಯಲಿಕ್ಕೆ ಯಶಸ್ವಿ ಆಗಿತ್ತು. ಆದ್ರೆ ಈ ಬಾರಿ 20ಕ್ಕಿಂತ ಹೆಚ್ಚು ಗೆಲ್ತೇವೆ ಅಂತ ಹೇಳಿ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ರು ತಾವು ಮಾಡಿದಂತ ಗ್ಯಾರಂಟಿ ಯೋಜನೆಗಳ ಫಲವಾಗಿ. ಆದ್ರೆ 20 ಸ್ಥಾನ ಗೆಲ್ಲುವ ಸಾಧ್ಯತೆ ಕಡಿಮೆ ಇದೆ ಅಂತಾನೆ ಎಲ್ಲಾ ಸಮೀಕ್ಷೆಗಳು ಹೇಳ್ತಾ ಇದ್ರು. ಆದ್ರೆ ಹಿಂದೆ ಏನು 2019ರಲ್ಲಿ ಚುನಾವಣೆಯಲ್ಲಿ ಪಡೆದಂತ ಫಲಿತಾಂಶ ಏನಿತ್ತು ಅದಂತೂ ಸುಧಾರಣೆ ಆಗುತ್ತೆ ಅಂತ ಸಮೀಕ್ಷೆಗಳು ಹೇಳ್ತಾ ಇದೆ. ಅಂದ್ರೆ 5ರಿಂದ 8 ಸ್ಥಾನ ಕಾಂಗ್ರೆಸ್ಗೆ ಬರಬಹುದು ಅಂತ ಈ ಸಮೀಕ್ಷೆಗಳು ಹೇಳ್ತಾ ಇರೋದು. 5ರಿಂದ 8 ಸ್ಥಾನಗಳು.
ಕರ್ನಾಟಕದಲ್ಲಿ JDS 3 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದೆ, ಮಂಡ್ಯ, ಹಾಸನ ಮತ್ತು ಕೋಲಾರ. ಕೆಲವು ಸಮೀಕ್ಷೆಗಳು 1ರಿಂದ 3 ಸ್ಥಾನಗಳನ್ನ ಪಡಿಬಹುದು ಅಂತ ಹೇಳ್ತಿದೆ. ಒಂದು ಸ್ಥಾನವಂತೂ ಖಚಿತ ಅಂತ ಹೇಳಿ ಎಲ್ಲಾ ಸಮೀಕ್ಷೆಗಳು ಹೇಳ್ತಾ ಇದೆ. ಒಂದು ಸ್ಥಾನ ಅಲ್ಲಿ ಯಾರು ಕುಮಾರಸ್ವಾಮಿನ ಅಥವಾ ಪ್ರಜ್ವಲ್ ರೇವಣ್ಣನ ಅಥವಾ ಕೋಲಾರನ ಯಾವ್ದು ಅಂತೇಳಿ ಗೊತ್ತಾಗ್ತಾ ಇಲ್ಲ. ಆದ್ರೆ ಒಂದು ಸ್ಥಾನ ಗೆಲ್ಬಹುದು ಅಂತ JDS ಹೇಳ್ತಾ ಇದೆ. ಕೆಲವು ಸಮೀಕ್ಷೆಗಳು 2ರಿಂದ 2 ಸ್ಥಾನವನ್ನು ಗೆಲ್ಬಹುದು, ಕೆಲವು ಸಮೀಕ್ಷೆ ಹೇಳ್ತಾ ಇದೆ 3 ಸ್ಥಾನಗಳನ್ನು ಸಹ JDS ಗೆಲ್ಲಬಹುದು ಅಂತೇಳಿ. ಹಾಗಾಗಿ ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಈ ಹಿಂದಿನ ಫಲಿತಾಂಶ ಏನಿತ್ತು ಅದರಲ್ಲಿ ಸುಧಾರಣೆ ಕಾಣುತ್ತೆ ಅಂತಕ್ಕಂಥ ಅಂಶವಂತೂ ಇದೆ. ಆದ್ರೆ ಅವರು ನಿರೀಕ್ಷೆ ಮಾಡಿದಷ್ಟು ಫಲ ಸಿಗೋದಿಲ್ಲ ಅಂತ ಹೇಳಿ ಈ ಎಲ್ಲಾ ಸಮೀಕ್ಷೆಗಳು ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಸೂಚನೆಯನ್ನ ಕೊಡ್ತಾ ಇದೆ. ಆದ್ರೆ ಇಡೀ ಇಂಡಿಯಾದಲ್ಲಿ ಒಟ್ಟಾರೆ ಹಿಂದಿ ಭಾಷಿಕ ರಾಜ್ಯಗಳಲ್ಲಿ ಬಿಜೆಪಿ ಏನು ತನ್ನ ಪ್ರಾಬಲ್ಯವನ್ನ ಈ ಹಿಂದೆ ತೋರಿಸಿತ್ತು 3 ಚುನಾವಣೆಗಳಲ್ಲಿ, ಆ ಪ್ರಾಬಲ್ಯ ಹಿಂದಿ ಭಾಷಿಕ ರಾಜ್ಯಗಳಲ್ಲಿ ಮುಂದುವರಿಯುತ್ತೆ ಅಂತೇಳಿ ಈ ಸಮೀಕ್ಷೆ ಚುನಾವಣೋತ್ತರ ಸಮೀಕ್ಷೆಗಳು ಹೇಳ್ತಾ ಇದೆ. ಇನ್ನ ಇಂಡಿಯಾ ಮೈತ್ರಿಕೂಟ ದಕ್ಷಿಣದ ರಾಜ್ಯಗಳಲ್ಲಿ ಮತ್ತು ಉತ್ತರ ಭಾರತದ ಕೆಲವು ಪ್ರದೇಶಗಳಲ್ಲಿ ದೆಹಲಿಯಲ್ಲಿ ಒಂದೇ ಸ್ಥಾನವನ್ನು ಗೆಲ್ಬಹುದು ಇಂಡಿಯಾ ಮೈತ್ರಿಕೂಟ ಅಂತ ಹೇಳಿ ಈ ಸಮೀಕ್ಷೆಗಳು ತಿಳಿಸ್ತಾ ಇದ್ದಾವೆ. ಹಾಗಾಗಿ ಈ ಬಾರಿ ಮತ್ತೆ NDA ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ, ಭಾರತದಲ್ಲಿ ಮತ್ತೆ ಮೂರನೇ ಬಾರಿ NDA ಮೈತ್ರಿಕೂಟ ಅಧಿಕಾರವನ್ನ ಮಾಡುತ್ತೆ, ಮತ್ತೊಮ್ಮೆ ಹ್ಯಾಟ್ರಿಕ್ ಬಾರಿಸುತ್ತೆ ಅಂತ ಹೇಳಿ ಈ ಚುನಾವಣೋತ್ತರ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಆದ್ರೆ ಚುನಾವಣೋತ್ತರ ಸಮೀಕ್ಷೆ ಎಲ್ಲವೂ ಸರಿಯಾಗ್ಬೇಕು ಅಂತ ಏನಿಲ್ಲ, ಅದರಲ್ಲಿ ಸ್ವಲ್ಪ ವ್ಯತ್ಯಾಸವೂ ಆಗ್ಬೋದು, ಅಂತಿಮ ಫಲಿತಾಂಶದಲ್ಲಿ ಒಂದ್ ಸ್ವಲ್ಪ ವ್ಯತ್ಯಾಸನೂ ಆಗ್ಬೋದು. ಆದ್ರೆ ಈ ಚುನಾವಣೋತ್ತರ ಸಮೀಕ್ಷೆಗಳನ್ನ ಉಲ್ಟಾ ಮಾಡುವಷ್ಟು ವ್ಯತ್ಯಾಸ ಆಗ್ಲಿಕ್ಕಿಲ್ಲ ಅಂತ ಹೇಳಿ ಇದುವರೆಗಿನ ಚುನಾವಣಾ ಸಮೀಕ್ಷೆಗಳ ಇತಿಹಾಸ ಹೇಳುತ್ತೆ. ಇನ್ನ ಗುಜರಾತ್ನಲ್ಲಿ 26ಕ್ಕೆ 26 ಬಿಜೆಪಿ ಗೆಲ್ಲುತ್ತಾ, ಈ ಹಿಂದೆ ಮಾಡಿದಂತ ಎರಡು ಬಾರಿ ಚುನಾವಣೆಯಲ್ಲಿ ಮಾಡಿದಂತ ಸಾಧನೆಯನ್ನ ಮತ್ತೆ ಮರುಕಳಿಸುತ್ತಾ ಬಿಜೆಪಿ ಅಂತ ಬಹಳಷ್ಟು ಸಮೀಕ್ಷೆಗಳು ಹೇಳ್ತಾ ಇದೆ, 26ಕ್ಕೆ 26 ಸ್ಥಾನವನ್ನ ಬಿಜೆಪಿ ಗೆಲ್ಲುತ್ತೆ ಅಂತ ಹೇಳಿ. ಆದ್ರೆ ಕೆಲವು ಸಮೀಕ್ಷೆಗಳು ಅಲ್ಲಿ ಕಾಂಗ್ರೆಸ್ ಸಹ ಒಂದೊಂದೆರಡು ಸ್ಥಾನವನ್ನ ಪಡಿಬೋದು ಅಂತ ಹೇಳಿ ಗುಜರಾತ್ ಅಲ್ಲಿ ಮಾಡ್ಬೋದು ಅಂತ ಹೇಳ್ತಿದೆ. ಈ ತರದ ಕೆಲವು ಬದಲಾವಣೆಗಳು ಸಹ ಆಗ್ಬೋದು. ಹಾಗಾಗಿ ಅಂತಿಮವಾಗಿ ಒಂದ್ ಸ್ವಲ್ಪ ವ್ಯತ್ಯಾಸ ಆಗ್ಬೋದು, ಆದ್ರೆ ಪೂರ್ತಿ ಉಲ್ಟಾ ಆಗುತ್ತೆ ಅನ್ನೋದು ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಫಲಿತಾಂಶ ಯಾವುದು ಸತ್ಯ ಅಂತಂದ್ರೆ 4ನೇ ತಾರೀಕು ಚುನಾವಣೆ ಆ ಮತ ಎಣಿಕೆ ಆದ್ಮೇಲೆ ಯಾವ ಫಲಿತಾಂಶ ಬರುತ್ತೋ ಅದೇ ಸತ್ಯ. ಇವೆಲ್ಲವೂ ಸಹ ಪ್ರಿಡಿಕ್ಷನ್ನೇ ಆಗಿರ್ತವೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.